ಕರುವಾದಂತಹ ಬೆಳಕು ಈ ಗುಹೆಯೊಳಗೆ ತುಂಬಿಕೊಂಡಿದೆ. ಹಾ, ನನ್ನ ಹುಡುಕಾಟ ಇಲ್ಲೇ ಕೊನೆ ಆಗಬಹುದು ಅಂತ ಈಗ ಅರ್ಥ ಆಗತ್ತಾ ಉಂಟು.
ಹ್ಮ್. ಹಾ ಹಾ.
ಯಾಕಂದ್ರೆ ಇಂತಹ ಬೆಳಕನ್ನ ಸೂಸುವಂಥದ್ದು ಆ ಮಣಿಗಷ್ಟಲ್ಲದೆ ಮತ್ಯಾರಿಗೆ ಸಾಧ್ಯ?
ಹೌದು.
ಹಾಗಾದ್ರೆ ನಾನು ಹುಡುಕುತ್ತಾ ಬಂದಂತಹ ಪರಮ ಪವಿತ್ರವಾದಂತಹ ಆ ಶ್ರೇಷ್ಠ ಮಣಿ ಇಲ್ಲೇ ಇರಬೇಕು ಅಂತ ಊಹಿಸಿ ಮುಂದೆ ಮುಂದೆ ಬರ್ತಾ ಇದ್ದೇನೆ.
ಹ್ಮ್.
ಆಹಾ, ಏನಿದು ದೃಶ್ಯ ನನ್ನ ಕಣ್ಣೆದುರಲ್ಲಿ! ಆಹಾ, ಶರದರು.
ಶರದ ಋತು ಪೂರ್ಣಿಮೆಯೋ
ಉದಯ ಚಂದಿರ ಕಾಂತಿ
ಸುರುಚಿರಾನನದಿಂದ
ಶೋಭಿಸುವ
ವಿಭವದಿಯೋ ಸುರುಚಿರಾನನದಿಂದ ಶೋಭಿಸುತ್ತ ವಿಭವದಿಯೋ ತರುಣಿಯೋರ್ವಳೆ ಕುಳಿತು
ತರುಣಿಯೋರ್ವಳೆ ಕುಳಿತು
ಬಾಲಕನ ತೊಟ್ಟಿಲೋ ಹರುಷದಿಂದಲೇ ತೂಗುತ್ತ ಬಾಲಕನ ತೊಟ್ಟಿಲೋ ಹರುಷದಿಂದಲೇ ತೂಗುತ್ತ ಗಿರಿಜೆ
ರಮೆ
ರಮೆ ವಾಣಿಯರ ಗಿರಿಜೆ
ರಮೆ ವಾಣಿಯರ
ಚೆಲುವಿಗೆಗೆ ಮಿಗಿಲೆನಿಸಿ ಸರಸಿಜಾಂಬಕಿ ಮೆರೆಯುವ ಸೌಂದರ್ಯ ವಿಭವಕ್ಕೆ ಬೆಳಕಾಗಿ
ಆಹಾ ಆಹಾ ಆಹಾ.
ಸರಸಿಜಾಂಬಕಿ ಮೆರೆವ ಸೌಂದರ್ಯ ವಿಭ್ರಮಕ್ಕೆ ಬೆರಗಾಗಿ ಹರಿಯೊಂದು ಶಿಲೆಯ ಮರೆಯಾಗಿರಲು ಪಾಣಿ ತೂಗುತ್ತಲಾಗಲು ಹರಿಯೊಂದು ಶಿಲೆಯ ಮರೆಯಾಗಿರಲು ಪಾಡಿ ತೂಗುತ್ತಲಾಗಲು.
ಗುಹೆಯ ಒಳಗೆ ಹೊಕ್ಕ ಹಾಗೆ ಕತ್ತಲಾವರಿಸುತ್ತದೆ ಅನ್ನುವ ಭ್ರಮೆಯಿಂದ ಹೊರಗೆ ಬಂದಂತಹ ನಾನು ಈ ಸೂರ್ಯ ಸಮ ಪ್ರಕಾಶವಿರುವಂತಹ ಈ ಗುಹೆಯ ಒಳಗೆ ಹೋಗುತ್ತಾ ಹೋಗುತ್ತಾ, ಆಹಾ, ಸೂರ್ಯನ ಕಾಂತಿಯ ನಡುವೆ ಶರದೃತುವಿನ ಪೂರ್ಣಿಮೆಯ ದಿನ ಹೇಗೆ ಚಂದಿರನು ಆಹ್ಲಾದಕರವಾಗಿ ಮನಸ್ಸಿಗೆ ಸಂತೋಷವನ್ನ ನೀಡ್ತಾನೋ ಅಂತಹ ತಂಪಾಯಿತು ಸ್ವಾಮಿ, ತಂಪಾಯಿತು, ನನ್ನ ಕಣ್ಣೂ ತಂಪಾಯಿತು, ಮನಸ್ಸು ತಂಪಾಯಿತು.
ಹ್ಮ್ ಹ್ಮ್
ಕಾರಣ ಏನು ಕೇಳಿದ್ರೆ ಕಣ್ಣ ಎದುರು ಕಾಣ್ತಾ ಇರುವಂತಹ ದೃಶ್ಯ. ಸುಂದರವಾದಂತಹ ಒಬ್ಬಳು ತರುಣಿ ತೊಟ್ಟಿಲಲ್ಲಿರುವ ಒಂದು ಮಗುವನ್ನ ತೂಗ್ತಾ ಲಯಬದ್ಧವಾಗಿ ತೂಗ್ತಾ ಇದ್ದಾಳೆ.
ಹ್ಮ್ ಹ್ಮ್
ಸೌಂದರ್ಯಕ್ಕೆ ಹೆಸರು ಯಾರಿಗೆ?
ಹ್ಮ್
ಗಿರಿಜೆ, ರಮೆ, ವಾಣಿಯರು ಅಂತ ಹೇಳ್ತೇವೆ.
ಆ
ಅವರ ಸೌಂದರ್ಯ ಬಿಡಿ, ಅವರನ್ನ ಮೀರಿಸುವಂತಹ ಸೌಂದರ್ಯವನ್ನ ಈ ತರುಣಿ ಹೊಂದಿದ್ದಾಳೆ.
ಹ್ಮ್ ಹ್ಮ್
ಬಹುಶಃ ಮೂರು ಜನರ ಸೌಂದರ್ಯವನ್ನ ಒಂದು ಹದವಾದ ಪಾಕ ಮಾಡಿದ್ರೆ ಬರುವ ಒಂದು ಪಾಕದಂತಹ ಸೌಂದರ್ಯ ಇವಳದ್ದು, ಅಂತಹ ಒಂದು ಸೌಂದರ್ಯ.
ಹ್ಮ್ ಆ ಹ್ಮ್
ಆದ್ರೆ ಈ ಸೌಂದರ್ಯವನ್ನೇ ನೋಡ್ತಾ ಕೂತ್ರೆ ಕೃಷ್ಣನಿಗೆ ಆದೀತು.
ಆ
ಮುಂದಿನ ಕೆಲಸ ಆಗಬೇಕಲ್ಲ, ನನ್ನ ಹುಡುಕಾಟ ಆಗಬೇಕಲ್ಲ, ನಾನು ಬಂದ ಕೆಲಸವನ್ನ ಮರೆಯುವ ಹಾಗಿಲ್ಲ.
ಹೌದು ಆ ಆ
ಅವಳೇ ಅವಳಷ್ಟಕ್ಕೆ ಏನೋ ಪದ್ಯವನ್ನ ಹಾಡ್ತಾ ಇದ್ದಾಳೆ.
ಹ್ಮ್
ನೇರವಾಗಿ ಹೋಗಿ ಕೇಳುವುದಕ್ಕಿಂತ ಒಂದು ಕೆಲಸ ಮಾಡ್ತೇನೆ, ಈ ಗುಹೆಯಲ್ಲಿ ಏನಾಗುತ್ತದೆ ಅಂತ ನಿರೀಕ್ಷೆ ಮಾಡಬೇಕಲ್ಲ, ಯಾರು ಬರ್ತಾರೆ, ಏನಾಗುತ್ತದೆ, ಅವಳೇನಾದ್ರೂ ಹೇಳಿ ಯಾರು ಅನ್ನುವಂತಹ ನಿರೀಕ್ಷೆಯಲ್ಲಿ ಆ ಕಪ್ಪಗಿನ ಶಿಲೆ ಉಂಟು, ನನ್ನ ಮುಖವು ಕಪ್ಪು, ಹಾಗಾಗಿ ನನ್ನಲ್ಲಿ ನಿಂತದ್ದು ಇವಳಿಗೇನು ಗೊತ್ತಾಗಲಿಕ್ಕಿಲ್ಲ.
ಹ್ಮ್ ಹೇಗೆ? ಹೌದು. ಹ್ಮ್
ಹಾಗಾಗಿ ಅಕಡೆಯ ಶಿಲೆಯ ಮರೆಯಲ್ಲಿ ನಿಂತು ಮುಂದೆ ಏನಾಗುತ್ತದೆ ಅನ್ನುವುದನ್ನು ನಿರೀಕ್ಷಿಸ್ತೇನಂತೆ, ನಿರೀಕ್ಷಿಸ್ತೇನೆ. ಜೋ ಜೋ ಕಂದ,
ಜೋ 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 ಸುಕುಮಾರ ಜೋ ಜೋ ಸದ್ಗುಣ ಧೀರ ಶಂಕರ. ಜೋ ಜೋ ಜಾಂಬವತರಳ ವೀರ ತಂದೆಯಾಗಿ
ತಮ್ಮ ಪ್ರವೀರ, ಇವತ್ತು ಯಾಕೆ ಇಷ್ಟೊಂದು ಹಠ ಮಾಡುತ್ತಿದ್ದಿ ಕಂದ? ಮಲಗಬಾರದೆ? ನಿನ್ನ ಮಲಗುವ ಸಮಯವಾಯಿತಲ್ಲ ಕಂದ, ಯಾಕೆ ಇಷ್ಟೊಂದು ಹಠ ಮಾಡುತ್ತಿದ್ಯಾ? ನೋಡು ನೋಡು, ಇಲ್ಲಿ ನೋಡು, ತೊಟ್ಟಿಲಿನ ಈ ಕಡೆಗೊಮ್ಮೆ ನೋಡು. ಹೊಳೆಯುತ್ತಿರುವಂತಹ ಈ ರತ್ನ, ಇದರ ಪ್ರಕಾಶದಿಂದ ನಮ್ಮ ಗುಹೆ ಇಡೀ ಶೋಭಾಯಮಾನವಾಗಿ ಕಂಗೊಳಿಸುತ್ತಾ ಇದೆಯಲ್ಲ ಕಂದ. ಈ ರತ್ನದ ವಾಗುದು. ಇದನ್ನ ನಮ್ಮ ತಂದೆ ಜಾಂಬವಂತರಿಗೆ ಇದು ಹೇಗೆ ದೊರಕಿತು ಹೇಳುತ್ತೇನೆ, ಇದನ್ನ ಕೇಳುತ್ತಾ ಮಲಗಿಕೋ ಕಂದ. ನಮ್ಮ ತಂದೆಯವರಾದಂತಹ ಜಾಂಬವಂತರು ಕಾಡಿನಲ್ಲಿ ಆಹಾರಕ್ಕಾಗಿ ಅಲೆದಾಡುತ್ತಿದ್ದಂತಹ ಸಂದರ್ಭದಲ್ಲಿ ವನರಾಜನಾದಂತಹ ವೀರ ಕೇಸರಿಯ ಬಾಯಿಯಲ್ಲಿ ಈ ಹೊಳೆಯುವ ರತ್ನವನ್ನ ಕಂಡರಂತೆ. ಅದರೊಡನೆ ಸೆಣಸ.